ಆಗ್ತಾ ಇರುವಂತಹ ಕಸದ ರಾಶಿ. ಇಲ್ಲಿ ಕಸ ಹಾಕಬೇಡಿ, ನಮ್ಗೆ ತೊಂದರೆಯಾಗತ್ತೆ ಅಂತ shivamogga ಮಹಾನಗರ ಪಾಲಿಕೆಯವರಿಗೆ ಬೇಡ್ಕೊಂಡ್ರು ಕೂಡ ಯಾರೊಬ್ರು ತಲೆ ಕೆಡಿಸ್ಕೊಂಡಿಲ್ಲ. ಕಸದ ರಾಶಿ ರಾಶಿಯೇ ಇಲ್ಲಿದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದ್ರು ನಿತ್ಯ ಕಸದ ರಾಶಿಯನ್ನ ತಂದು ಹಾಕಲಾಗ್ತಾ ಇದೆ. ಇದಕ್ಕೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮುಂದೆ ಏನಾದ್ರೂ ಅನಾಹುತಗಳು, ಸಾಂಕ್ರಾಮಿಕ ರೋಗಗಳು ವಕ್ಕರಿಸುವ ಮುನ್ನ ಪಾಲಿಕೆಯವರು ಎಚ್ಚೆತ್ತುಕೊಂಡು ಬೇರೆ ಕಡೆ ಕಸ ಹಾಕುವ ವ್ಯವಸ್ಥೆ ಮಾಡಬೇಕೆಂದು ಅಲ್ಲಿನ ಜನರು ಆಗ್ರಹಿಸಿದ್ದಾರೆ.
ಅದೇ ಏನಾಗಿದೆ ಅಂದರೆ, shivamogga ದ ಜನತೆಗಳು ಬಂದು ಕಸ ಎಲ್ಲ ಇಲ್ಲೆಲ್ಲ ತಂದು ಹಾಕ್ತಿದ್ದಾರೆ. ಅದರಿಂದ ಸೊಳ್ಳೆಗಳು, ಡೆಂಗುಗಳು ಜಾಸ್ತಿ ಬರ್ತಿದ್ದಾವೆ. ಇದನ್ನ ನೋಡಿ ಅಧಿಕಾರಿಗಳು ಕ್ರಮ ತಗೋಬೇಕು. ಈಗ ಬೇರೆ ಕಸ ಆದರೆ ಭೂಮಿಯಲ್ಲಿ ಇದು ಏನದು ನವೀಕರಿಸುತ್ತೆ, ಈ ಪ್ಲಾಸ್ಟಿಕ್ ಎಲ್ಲ ನವೀಕರಿಸಲ್ಲ. ಇದರಿಂದ ಸುನಾಮಿ ಅವೆಲ್ಲ ಆಗತ್ತೆ. ಅಧಿಕಾರಿಗಳು ಕ್ರಮ ತಗೋಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸುಮಾರು ದಿನದಿಂದ ಆಗ್ತಿದೆ ಸರ್, ಬಟ್ ಇದು ಗಮನಕ್ಕೆ ಬರ್ತಿಲ್ಲ ಯಾರ ಕಡೆಯಿಂದನೂ. ಈಗ ನೋಡ್ತಾ ಹೋದರೆ ಗೊತ್ತಾಗ್ತಿದೆ, ಇಲ್ಲೆಲ್ಲ ಕಸ ಇದೆಯಲ್ಲ, ನೋಡಿ ಅಧಿಕಾರಿಗಳೆಲ್ಲ ಕ್ರಮ ತಗೋಬೇಕು, ಒಳ್ಳೆಯದೇ. ಆದರೆ ಇಲ್ಲ ಸರ್, ಯಾವ ಸರ್ ಬಂದಿಲ್ಲ, ಯಾವುದೇ ಕಾರಣಕ್ಕೂ ಬಂದಿಲ್ಲ ಅವರು, ನೋಡೂ ಇಲ್ಲ, ನೋಡಿ ಸುಮ್ಮನೆ ಹೋಗ್ತಾರೆ. BMTC ಅವ್ರಿಗೆ ಸ್ವಲ್ಪ ಜಾಸ್ತಿ ಪ್ರೆಷರ್ ಕೊಟ್ಟು ತೊಗೊಂಡ್ರೆ, ಕಾರ್ಪೊರೇಟಿವ್ ಏನೋ ಅಂತಾರಲ್ಲ, ಕಾರ್ಪೊರೇಷನ್ ಅವ್ರಿಗೆ ಹೇಳಿದ್ರೆ ಎಲ್ಲ ರೆಡಿ ಆಗುತ್ತೆ. ಪ್ರಾಣಿ ಪಕ್ಷಿಗೂ ತುಂಬ ತೊಂದರೆ ಆಗುತ್ತೆ. ಹಸು ಎಲ್ಲ ಮೇಯಿಸ್ತಾರೆ ಇಲ್ಲಿ, ಅದು ಪ್ಲಾಸ್ಟಿಕ್ ನುಂಗಿ ಹೊಟ್ಟೆಯಲ್ಲಿ ಗಲೀಜಾಗುತ್ತೆ, ಅದಕ್ಕೂ ಹೊಟ್ಟೆ ಸರಿ ಆಗಲ್ಲ. ಆಲ್ ಓವರ್ ಎಲ್ಲದಕ್ಕೂ ಫಾಲ್ಟ್ ಆಗುತ್ತೆ ಸರ್ ಕಸದಿಂದ.
ಸುಮಾರು ದಿನದಿಂದ ತಂದು ಹಾಕ್ತಾ ಇದ್ದಾರೆ. ನೋಡಿ, ಅದು ಸರಿಯಾದ ಕ್ರಮ ತಗೊಳ್ಳಿ ಸ್ವಲ್ಪ. ಮುಖ್ಯಮಂತ್ರಿ ಎಲ್ಲ ಸೇರಿ ಅಧಿಕಾರಿಗಳು ಯಾರ್ಯಾರಿದ್ದಾರೆ ಅವರೆಲ್ಲ ಬಂದು ಅದನ್ನ ನೋಡಿ ಒಂಚೂರು. ಮುದ್ದಿನಕೊಪ್ಪ ರೋಡು, ಸಾಗರ ಬಂದು ನೋಡಿ ಒಂಚೂರು. ಏನಾರು ಇದ್ದರೆ ಸ್ವಲ್ಪ ಆದಷ್ಟು ಕ್ರಮ ತಗೋಬೇಕಂತೇಳಿ ನನ್ನಿಂದ.